ಕಾನೂನಿನಲ್ಲಿ ಅದು ಸರಿಯಲ್ಲ ಅಂತ ನಾನು ಹೇಳಲಿಕ್ಕೆ ತಯಾರಿಲ್ಲ. Your demands are within the purview of law, within the four walls of law. So therefore ನಾನು as a representative of this constituency where the college is situated, I will discharge my responsibility. ನನ್ನ ಜವಾಬ್ದಾರಿ ಏನಿದೆ, ನೀವು ಕೇಳ್ತಾ ಇರುವಂಥ ಬೇಡಿಕೆ ಕಾನೂನಾತ್ಮಕವಾಗಿರೋದ್ರಿಂದ ಇದನ್ನು ಸರ್ಕಾರದ ಕಿವಿಗೆ ಮುಟ್ಟಿಸಿ, ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಮುಟ್ಟಿಸಿ, ಇದನ್ನು ಪರಿಹಾರ ಯಾವ ರೀತಿ ತಗೊಂಬರ್ಬೇಕು ಅಂತೇಳಿ ಮತ್ತೊಮ್ಮೆ ನಿಮ್ಮ ಹತ್ರ ಚರ್ಚೆಯನ್ನು ಮಾಡಿ ಬಗೆಹರಿಸುವಂಥ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೀನಿ. ನಾನು ನಿಮ್ಗೆ ಇಲ್ಲಿ ಬಂದು ಭಾವನಾತ್ಮಕವಾದಂಥ ಭಾಷಣ ಮಾಡಿ ಉತ್ತೇಜನ ಕೊಟ್ಟು ಹಂಗೆ ಮಾಡಿಬಿಡಿ ಹಿಂಗೆ ಮಾಡಿಬಿಡಿ ಅಂತ ಕೆಲವರು ಹೇಳ್ಬಿಟ್ಟು ಹೋಗ್ಬಿಡ್ತಾರೆ. ಆದರೆ ಯಾರೂ ಇರೋದಿಲ್ಲ ಆಮೇಲೆ. Nobody is going to be there. So therefore ನಾನು ಮೊನ್ನೆ ನೀವು ಇದ್ರದ್ದು ನೋಡಿರ್ಬೋದು, ಈ ವನ್ಯಜೀವಿಗಳ ಸರ್ಕಾರಕ್ಕೆ ಮನವರಿಕೆ ಮಾಡ್ತೀನಿ, ಅವ್ರು ಒಪ್ಪಲಿಲ್ಲ ಅಂತ ಹೇಳಿದ್ರೆ ನಾನು ಕಾನೂನಾತ್ಮಕ ಹೋರಾಟದ ಮೂಲಕ ಇದಕ್ಕೆ ಬಗೆಹರಿಸ್ತೀನಿ ಅಂತ ಹೇಳಿದ್ದೀನಿ, ಬಗೆಹರಿಸ್ತೀನಿ. ಸೊ ದೇರ್ಫೋರ್ ಇದು ಕಾನೂನಾತ್ಮಕವಾದಂಥ ವಿಚಾರ ಅಂತಾದರೆ ನಾನು ಸರ್ಕಾರದಲ್ಲಿದ್ದೀನಿ, ಶಾಸಕನಾಗಿದ್ದೀನಿ ಅಂತ ಹೇಳೋದನ್ನು ನಾನು ನೋಡೋದಿಲ್ಲ. ಯಾಕಂದರೆ ಲಾ ಮಸ್ಟ್ ಇದೆ. ಆ್ಯಂಡ್ ನಾನು ಅತಿ ಹೆಚ್ಚು ಸರ್ವಿಸ್ ಲಾ ಮಾಡಿದ್ದೀನಿ. I have put 27 years as a lawyer and I am a designated senior advocate. I have been advocate general for 5.5, 6 years in two governments. So ನಾನು ಸರ್ವಿಸ್ ಲಾನ ಮ್ಯಾಕ್ಸಿಮಮ್ ಮಾಡಿದ್ದೀನಿ. So how the cadre and recruitment rules work, what are the pulls and pressures, how the finance department works, ಎಲ್ಲದರ ಬಗ್ಗೆ ಹೆಚ್ಚು ಅನುಭವ ಇದೆ. ಅದಕ್ಕೆ ನಿಮಗೆ ಕೆಲವು ಸೂಕ್ಷ್ಮವಾದಂಥ ವಿಚಾರಗಳನ್ನ ನಿಮ್ಮ ಗಮನಕ್ಕೆ ತಂದಿದ್ದೀನಿ. ಯಾಕಂದರೆ ನಿಮ್ಮ ಪ್ರತಿಭಟನೆ ಕೂಡ ಫಲ ಸಿಕ್ಕಬೇಕಲ್ಲ, ನಿಮಗೆ ಕೂತಿ ಫಲ ಸಿಕ್ಕಲಿಲ್ಲ ಅಂತ ಏನು ಪ್ರಯೋಜನ? You will continue to remain unemployed and you will continue, instead of being only unemployed, you will also be without graduation. Therefore, all these three issues I will take it up. Some of these issues are already prevailing, already existing, even before you joined the course perhaps.
Yes sir, yes sir.
ಅಲ್ವಾ?
ಹೌದು.
That is a matter of right, you cannot demand. So you enter this course knowing what are your options to get into recruitment. So you have come with your eyes open that this is the only percentage, this is the limitation of my scope of employment for RFO. ವಿದ್ಯಾಲಯದ ಎಲ್ಲ ವಿದ್ಯಾರ್ಥಿಗಳು 17 ದಿವಸದಿಂದ ಪ್ರತಿಭಟನೆಯಲ್ಲಿ ಮುಷ್ಕರದಲ್ಲಿ ಕೂತಿದ್ದಾರೆ. ಅವರಲ್ಲಿ ನಮ್ಮ ಆಡಳಿತ ಬದಲಾವಣೆಯ ಸಮಿತಿ ಅಧ್ಯಕ್ಷರಾದಂಥ ಮಾನ್ಯ ವಿಜಯ ಭಾಸ್ಕರ್ ಮುಖ್ಯ ಕಾರ್ಯದರ್ಶಿಗಳಾಗಿದ್ದರು. ಅವರು ಕೊಟ್ಟಂಥ ವರದಿಯಲ್ಲಿ ನೇಮಕಾತಿ ಪ್ರಕ್ರಿಯೆಯಲ್ಲಿ ಕೆಲವು ತಿದ್ದುಪಡಿಗಳನ್ನು, ಬದಲಾವಣೆಗಳನ್ನು ಸೂಚಿಸಿದ್ದಾರೆ. ಆ ಬದಲಾವಣೆಗಳನ್ನು ತಂದರೆ ಇಲ್ಲಿಯ ವಿದ್ಯಾರ್ಥಿಗಳು ಯಾರು BSc ಫಾರೆಸ್ಟ್ರಿಯನ್ನು ಮಾಡಿದ್ದಾರೆ ಅವರಿಗೆ ಮುಂದಿನ ದಿನಗಳಲ್ಲಿ ಸೇವಾ ಸೌಲಭ್ಯಗಳು ತೊಂದರೆ ಆಗ್ತದೆ, ಅವಕಾಶಗಳಿಂದ ವಂಚಿತರಾಗ್ತಾರೆ. ಅದರಿಂದ ನಾವು ಇದನ್ನು ಒಪ್ಪೋದಿಲ್ಲ, ಇದನ್ನು ಸರ್ಕಾರ ಸ್ವೀಕಾರ ಮಾಡಬಾರ್ದು ಅಂಥೇಳಿ ಅವರು ಪ್ರತಿಭಟನೆಯಲ್ಲಿ ಕೂತಿದ್ದಾರೆ. ಅದಲ್ಲದೆ ನೇರ ನೇಮಕಾತಿಯ ಪ್ರಕ್ರಿಯೆ RFO ಇರ್ಬೋದು, ACF ಇರ್ಬೋದು, ಅದರಲ್ಲಾದಂಥ ಹಳೆ ತಿದ್ದುಪಡಿ, ಅದು ಈಗಾಗಿರೋದಲ್ಲ, ಹಳೆ ತಿದ್ದುಪಡಿಯಿಂದ ಕೂಡ ನಮಗೆ ಇಲ್ಲಿ ಸೇವಾ ಅವಕಾಶಗಳಿಂದ ನಾವು ವಂಚಿತರಾಗ್ತಾ ಇದ್ದೀವಿ ಅಂತ ಹೇಳುವಂಥ ಅವರ ಒಂದು ಒತ್ತಾಯ ಇವತ್ತು. ಹಾಗೆಯೇ ಅವರಿಗೆ ಈ BSc forestry ಏನಿದೆ, ಇದು ವಿಶೇಷವಾಗಿ ಅರಣ್ಯ ಪ್ರದೇಶದಲ್ಲಿ ಸೇವೆ ಸಲ್ಲಿಸಲಿಕ್ಕೆ ಅವರಿಗೆ ಪಡ್ಕೊಳ್ತಾ ಇರುವಂಥ ಒಂದು ಟ್ರೈನಿಂಗ್ ಏನಿದೆ ಅದರ ಸದ್ಬಳಕೆ ಆಗಬೇಕು. ಇದೊಂದು ಸ್ಪೆಷಲೈಸ್ಡ್ ಫೀಲ್ಡ್ ಆಗಿದೆ. ಅದರಿಂದ ಅರಣ್ಯ ಇಲಾಖೆಯಲ್ಲಿ ಆಗುವಂಥ ನೇಮಕಾತಿಯಲ್ಲಿ ಇವರಿಗೆ ಹೆಚ್ಚು ಒತ್ತನ್ನು ಕೊಟ್ಟು BSc forestry ಅವರಿಗೆ ನೇಮಕಾತಿ ಪ್ರಕ್ರಿಯೆಯಲ್ಲಿ ಆದ್ಯತೆಯನ್ನು ಕೊಡಬೇಕು ಅಂತ ಹೇಳುವಂಥ ಒತ್ತಾಯವನ್ನು ಕೂಡ ಅವರು ಇಟ್ಟಿದ್ದಾರೆ. ಅವರ ಕೆಲವು ಒತ್ತಾಯಗಳೇನಿದೆ ಬಹುಶಃ ಕಾನೂನು ಸಮ್ಮತವಾಗಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಅವ್ರಿಗೂ ಕೂಡ ಅದನ್ನು ಮನವರಿಕೆಯನ್ನು ಮಾಡಿದ್ದೀನಿ. ಆದರೆ ಇದು ಕಾನೂನಿನಲ್ಲಿ ಯಾರೋ ವಿಚಾರ ಇರೋದ್ರಿಂದ ಇದು ಈ ಪ್ರಕ್ರಿಯೆಗಳಿಗೆ ಸ್ವಲ್ಪ ಸಮಯ ಆಗ್ತದೆ. ಅರಣ್ಯ ಸಚಿವರು ಮತ್ತು ಮುಖ್ಯಮಂತ್ರಿಗಳ ಗಮನವನ್ನು ಸೆಳೆಯುವಂಥ ಕೆಲಸವನ್ನು ನಾನು ತಕ್ಷಣ ಮಾಡ್ತೇನೆ. ಈಗಲೇ ಅರಣ್ಯ ಸಚಿವರಿಗೆ ದೂರವಾಣಿ ಮೂಲಕ ಸಂಪರ್ಕವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ಅವರು ಏರೋಪ್ಲೇನ್ನಲ್ಲಿದ್ದಾರೆ, ಹೈದರಾಬಾದ್ನಲ್ಲಿ ಇಳಿದ ತಕ್ಷಣ ದೂರವಾಣಿಯಿಂದ ನನಗೆ ಕರೆಯನ್ನು ಮಾಡ್ತೀನಿ ಅಂತ ಹೇಳುವಂಥ ಸಂದೇಶವನ್ನು ಅವರ PS ಕೊಟ್ಟಿದ್ದಾರೆ. ಅವರೊಂದಿಗೆ ಮಾತಾಡ್ತೀನಿ. ನಾಳೆ ದಿವಸ ಇವರು ಎಲ್ಲ ವಿದ್ಯಾರ್ಥಿಗಳು ಮೂರು ಕಾಲೇಜ್ ಇದೆ ಕರ್ನಾಟಕದಲ್ಲಿ, ಮೂರು ಕಾಲೇಜಿನವರು ಫ್ರೀಡಮ್ ಪಾರ್ಕಲ್ಲಿ ಬಂದು ಪ್ರತಿಭಟನೆಯನ್ನು ಮುಂದುವರಿಸ್ತಾ ಇದ್ದಾರೆ. ಅಲ್ಲಿ ಬಂದಂಥ ಸಂದರ್ಭದಲ್ಲಿ ಒಂದೋ ಒಂದು ನಿಯೋಗ ಇಲ್ಲ ಯಾರು ಅವ್ರು ಕಳಿಸ್ಕೊಡ್ತಾರೆ ಅವ್ರನ್ನ ಅರಣ್ಯ ಸಚಿವರನ್ನ ಭೇಟಿ ಮಾಡಿಸಿ ಅವರ ಸಮಸ್ಯೆಯನ್ನು ಅವ್ರ ಮುಂದೆ ಇಡುವಂಥದ್ದು ಮತ್ತು ಏನು ಪರಿಹಾರವನ್ನು ತರ್ಬೋದು ಅಂತ ಹೇಳೋದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತೀನಿ. ದಯವಿಟ್ಟು ನೀವು ನಿಮ್ಮನ್ನು ವಿನಂತಿಸ್ತಾ ಇದ್ದೀನಿ, ದಯವಿಟ್ಟು ಈ ಮುಷ್ಕರವನ್ನು, ಈ ಪ್ರತಿಭಟನೆಯನ್ನು ಇಲ್ಲಿಗೆ ಕೈ ಬಿಡಿ ಅಂತ ಕೂಡ ಅವರಲ್ಲಿ ಕೇಳ್ಕೊಂಡಿದ್ದೀನಿ. 17 ದಿವಸ ವಿದ್ಯಾರ್ಥಿಗಳು ಶಾಲೆ ಒಳಗಡೆ ಇರೋದು ಬಿಟ್ಟು, ಕಾಲೇಜ್ ಒಳಗಡೆ ಇರೋದು ಬಿಟ್ಟು ಮುಷ್ಕರದಲ್ಲಿ ಭಾಗವಹಿಸ್ತಾರೆ ಅಂತ ಹೇಳಿದ್ರೆ ಇದು ನಾವೆಲ್ಲರೂ ಕೂಡ ಚಿಂತೆ ಮಾಡುವಂಥ ವಿಚಾರ. ಅದರಿಂದ ಮತ್ತೆ ಹೋಗಿ ನಿಮ್ಮ ವಿದ್ಯಾಭ್ಯಾಸದಲ್ಲಿ ಭಾಗವಹಿಸಿ ನಿಮ್ಮ ಪ್ರತಿಭಟನೆಗೆ ನಾನು ಬಂದು ಯಾವ ರೀತಿ ಸ್ಪಂದಿಸ್ತಾ ಇದ್ದೀನಿ ಅದು ನಿಮಗೆ ಮೊದಲನೇ ಹೆಜ್ಜೆ ನಿಮಗೆ ಗೆಲುವಾಗಿದೆ. ದಯವಿಟ್ಟು ಮುಷ್ಕರವನ್ನು ಕೈ ಬಿಡಿ ಅಂತ ಅವರಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.
Thank you sir.